ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ನಂಬಿಕೆಗಳಿವೆ. ಅದರಲ್ಲಿ ಜ್ಯೋತಿಷ್ಯವೂ ಕೂಡ ಒಂದು. astrology ಪ್ರಕಾರ ಒಬ್ಬ ವ್ಯಕ್ತಿಯ ಹುಟ್ಟಿದ ದಿನ, ಆತನ ಹೆಸರು, rashichakra ಚಿಹ್ನೆ ಮತ್ತು ನಕ್ಷತ್ರವು ಭವಿಷ್ಯದ ಜೀವನ, ಆತನ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತದೆ. ಹೀಗಾಗಿಯೇ ಮನುಷ್ಯನ ಹುಟ್ಟಿನಿಂದ ಸಾಯುವವರೆಗೂ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಮುಹೂರ್ತವನ್ನ ನೋಡುತ್ತಾನೆ. ಮನುಷ್ಯನ ಒಳಿತು ಕೆಡುಕುಗಳ ಮೇಲೆ ಜಾತಕವು ಪ್ರಭಾವ ಬೀರುತ್ತದೆ ಎಂದು ಹಿಂದೂ ಧರ್ಮದಲ್ಲಿ ನಂಬಲಾಗಿದೆ. ಮನುಷ್ಯನ ಜಾತಕ ಮತ್ತು ಗ್ರಹಗಳ ನಡುವೆ ನಿಕಟ ಸಂಪರ್ಕವಿದೆ. ಗ್ರಹಗಳ ಸಂಚಾರ ಮತ್ತು ಸ್ಥಾನ ಬದಲಾವಣೆಗಳು ಪ್ರತಿಯೊಂದು ರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ. ಅದು ಒಳ್ಳೆಯದಾಗಿರಬಹುದು ಅಥವಾ ಕೆಟ್ಟದಾಗಿರಬಹುದು. ಅದಕ್ಕೆ ಅಲ್ವೇ ಏನಾದರೂ ನಡೆದರೆ ಸಾಕು, ನಮ್ಮ ಹಿರಿಯರು ಎಲ್ಲ ಗ್ರಹಗತಿಯ ಪ್ರಭಾವ ಎನ್ನುತ್ತಿದ್ದರು. ಅಂದಹಾಗೆ astrology ಪ್ರಕಾರ ಕೆಲವು ರಾಶಿಗಳಲ್ಲಿ ಹುಟ್ಟಿದವರಂತೂ ಚಿಕ್ಕ ವಯಸ್ಸಿನಲ್ಲೇ ಕೋಟಿಗಟ್ಟಲೆ ಹಣ ಸಂಪಾದಿಸುವ ಗುಣ ಮತ್ತು ಸಾಮರ್ಥ್ಯವನ್ನ ಹೊಂದಿರುತ್ತಾರೆಂದು ನಂಬಲಾಗಿದೆ. ಆ ರಾಶಿಗಳು ಯಾವುವು ಎಂಬುದನ್ನ ನಾವೀಗ ತಿಳಿದುಕೊಳ್ಳೋಣ. ಮೊದಲನೆಯದು ಮಕರ ರಾಶಿ. ವೀಕ್ಷಕರೇ, ಶನಿ ಗ್ರಹ ಮಕರ ರಾಶಿಯನ್ನ ಆಳುತ್ತಾನೆ. ಹೀಗಾಗಿ ಈ ರಾಶಿಯಲ್ಲಿ ಹುಟ್ಟಿದವರು ಯಾವುದೇ ಯೋಜನೆಯನ್ನ ಹಾಕುವುದರಲ್ಲಿ ಮತ್ತು ಅದನ್ನ ಕಾರ್ಯಗತಗೊಳಿಸುವಲ್ಲಿ ನಿಸ್ಸೀಮರು. ಈ ರಾಶಿಯವರ ತಾಳ್ಮೆ, ಕಠಿಣ ಪರಿಶ್ರಮ ಮತ್ತು ಇಚ್ಛಾಶಕ್ತಿ ಜೀವನದಲ್ಲಿ ಶೀಘ್ರವಾಗಿ ಶ್ರೀಮಂತರಾಗಲು ಅನುವು ಮಾಡಿಕೊಡುತ್ತದೆ. ಈ ರಾಶಿಯವರು ಯಶಸ್ಸಿನ ಬಗ್ಗೆ ಕನಸು ಕಾಣುವುದನ್ನ ಬಿಟ್ಟು ಗುರಿಯನ್ನ ಸಾಧಿಸಲು ಪ್ರಾರಂಭದಿಂದಲೇ ಪ್ರಯತ್ನ ಮಾಡ್ತಾರೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಚಿಹ್ನೆ ಅಡಿಯಲ್ಲಿ ಜನಿಸಿದ ಜನರು ನೈಸರ್ಗಿಕವಾಗಿ ಅತ್ಯುತ್ತಮ ಆಲೋಚನಾ ಕೌಶಲ್ಯವನ್ನ ಹೊಂದಿರುತ್ತಾರೆ. ಇವರು ಐಷಾರಾಮಿ ಜೀವನ ನಡೆಸುವ ಬಲವಾದ ಬಯಕೆಯನ್ನ ಹೊಂದಿರುತ್ತಾರೆ ಮತ್ತು ಅದನ್ನು ಸಾಧಿಸಲು ಉತ್ತಮವಾದ ಮಾರ್ಗವನ್ನ ಕಂಡುಕೊಳ್ತಾರೆ. ಯಾವುದೇ ರಿಸ್ಕ್ ತೆಗೆದುಕೊಳ್ಳಲು ಹೆದರದ ಕಾರಣ ಚಿಕ್ಕ ವಯಸ್ಸಿನಲ್ಲಿಯೇ ಕೋಟಿಗಟ್ಟಲೆ ಗಳಿಸುವ ಸಾಮರ್ಥ್ಯವನ್ನ ಈ ರಾಶಿಯವರು ಹೊಂದಿರುತ್ತಾರೆ. ವೃಷಭ ರಾಶಿ. ಶುಕ್ರನ ಆಳ್ವಿಕೆಯಲ್ಲಿ ಜನಿಸಿದ ಈ ರಾಶಿಯವರು ಸ್ವಾಭಾವಿಕವಾಗಿ ಶ್ರೀಮಂತಿಕೆ ಮತ್ತು ಐಷಾರಾಮಿ ಜೀವನದ ಬಗ್ಗೆ ವಿಪರೀತ ಉತ್ಸಾಹವನ್ನ ಹೊಂದಿರುತ್ತಾರೆ. ಇವರು ಹಣಕಾಸಿನ ನಿರ್ವಹಣೆ ಮತ್ತು ಹಣದ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಹೊಂದಿರುತ್ತಾರೆ. ಈ ರಾಶಿಯವರ ಸಂಕಲ್ಪ ಮತ್ತು ಕಠಿಣ ಪರಿಶ್ರಮ ಅವರನ್ನು ಶೀಘ್ರದಲ್ಲೇ ಲಕ್ಷಾಧಿಪತಿಗಳನ್ನಾಗಿ ಮಾಡುತ್ತದೆ. ಈ ರಾಶಿಯವರ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಇರುವುದಿಲ್ಲ.